ರೈತನಿಂದ ಹಣಕ್ಕೆ ಬೇಡಿಕೆ ಇಟ್ಟ ಪೊಲೀಸ್ ಅಧಿಕಾರಿಯೊಬ್ಬ ಅಮಾನತುಗೊಂಡಂತಹ ಘಟನೆ bidar ನಲ್ಲಿ ಜರುಗಿದೆ. bidar ಜಿಲ್ಲೆಯ ಹುಲಸೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತಹದ್ದು. ರೈತನ ಹೊಲದಲ್ಲಿ ಕಬ್ಬು ಬೆಳೆ ಸುಟ್ಟು ಹೋಗಿರುತ್ತೆ. ರೈತನು ತಾನು ಕಷ್ಟಪಟ್ಟು ಬೆಳೆದಿರುವಂತಹ ಕಬ್ಬು ಬೆಳೆ ಶಾರ್ಟ್ ಸರ್ಕ್ಯೂಟ್ ನಿಂದ ಸುಟ್ಟು ಹೋಗಿರುತ್ತದೆ. ಆ ನೊಂದ ರೈತ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸುತ್ತಾನೆ. ಆದರೆ ನೊಂದವರ ಬೆನ್ನಿಗೆ ನಿಲ್ಲಬೇಕಾದ ಪೊಲೀಸರು ನೊಂದವನ ಹತ್ತಿರವೇ ಲಂಚ ಅಂದ್ರೆ ದುಡ್ಡಿಗೆ ಬೇಡಿಕೆಯನ್ನ ಇಡ್ತಾರೆ, ಹಣಕ್ಕೆ ಬೇಡಿಕೆಯನ್ನ ಇಡ್ತಾರೆ. ಆ ಹಣಕ್ಕೆ ಬೇಡಿಕೆ ಇಟ್ಟಂತಹ ವಿಡಿಯೋ ಕ್ಲಿಪ್ ಅಲ್ಲಿರುವಂತಹವರು ಯಾರೋ ಒಬ್ರು ರೆಕಾರ್ಡ್ ಅನ್ನ ಮಾಡ್ಕೊಂಡಿದ್ದಾರೆ. ಕಷ್ಟದಲ್ಲಿದ್ದಂತಹ ರೈತ ಪೊಲೀಸ್ ಠಾಣೆಗೆ ದೂರನ್ನ ನೀಡ್ತಾನೆ. ಆದರೆ ದೂರನ್ನ ದಾಖಲಿಸಿಕೊಂಡಂತಹ ಪೊಲೀಸರು ಪಂಚನಾಮೆಗೆ ಬರ್ತಾರೆ. ಪಂಚನಾಮೆಗೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ASI Shahuraj ಎಂಬುವರು ಆ ರೈತನ ಹತ್ರ ಲಂಚಕ್ಕೆ ಬೇಡಿಕೆಯನ್ನ ಇಡ್ತಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ, ಆ ರೈತನ ಹತ್ರ ದುಡ್ಡು ಇಲ್ಲದೆ ಇದ್ರು ಕೂಡ ಬೇರೆಯವರ ಹತ್ರ ದುಡ್ಡನ್ನ ಪಡೆದು ಅವರಿಗೆ ಫೋನ್ ಪೇ ಮಾಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿರ್ತಾನೆ. ಒಬ್ಬ ಪೊಲೀಸ್ ಅಧಿಕಾರಿ ಸಾರ್ವಜನಿಕರಿಗೆ, ನಾಗರಿಕರಿಗೆ ತಾನು ಭದ್ರತೆಯನ್ನ ಒದಗಿಸ್ಬೇಕು. ಆದರೆ ಇಲ್ಲಿರುವಂತಹ ಅಧಿಕಾರಿ ರೈತನಿಂದ ಹಣವನ್ನ ಕೇಳ್ತಿದ್ದಾನೆ. ರೈತನಿಂದ ಹಣವನ್ನ ಪಡೆದು ಪಂಚನಾಮೆ ಮಾಡುವುದಾಗಿ ಹೇಳ್ತಾನೆ. ಪಂಚನಾಮೆ ಮಾಡ್ಲಿಕ್ಕೆ ಬಂದಂತಹ ಪೊಲೀಸ್ ಅಧಿಕಾರಿ ಈ ರೀತಿ ರೈತರಿಂದ ಹಣ ಪಡೆಯುವುದು ಸರಿಯಲ್ಲ. ಅನೇಕ ಕಡೆ ಸುದ್ದಿಗಳನ್ನ ಗಮನಿಸಿದಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ SL ಅವರು ಕೂಡಲೇ ಆ ಅಧಿಕಾರಿಯನ್ನ ಅಮಾನತುಗೊಳಿಸಿದ್ದಾರೆ. ಅದೇ ರೀತಿ ಅವರು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿ ಪ್ರಾಥಮಿಕ ತನಿಖೆ ಹಾಗೂ ವಿಡಿಯೋ ತುಣುಕಿನ ಮೂಲಕ ರೈತರಿಂದ ಅಂದರೆ ರೈತನಿಂದ ಹಣಕ್ಕೆ ಬೇಡಿಕೆ ಇಟ್ಟಿದ್ದು ಸಾಬೀತಾದ ಹಿನ್ನೆಲೆ ಅವರನ್ನ ಅಮಾನತುಗೊಳಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, bidar ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಮ್ಮ ಪತ್ರಿಕಾ ಪ್ರಕಟಣೆಯಲ್ಲಿ ಸ್ಪಷ್ಟಪಡಿಸ್ತಾರೆ.